ನೋಡಿ, ಇದು TILES ಹಾಕ್ತಾ ಇದ್ವಿ ಮೊನ್ನೆ, ಕರೆಂಟ್ ಬರಲೇ ಇಲ್ಲ, ಕರೆಂಟ್ ಬರಲೇ ಇಲ್ಲ. ಏನು ಮಾಡಿದ್ರು ಸಾಯಂಕಾಲದವರೆಗೂ, ಸಾಯಂಕಾಲ ನಾವು ಎಲ್ಲ ಎತ್ತಿಕ್ಕೆ ಮನೆಗೆ ಹೋಗೋ ಟೈಮಲ್ಲಿ ಬಂತು, ಕೆಲಸ ಪೆಂಡಿಂಗ್ ನಿಂತ್ಕೊಂತು. ನೋಡಿ, ಎಲ್ಲ ಕರೆಂಟ್ ಕೆಲಸನೇ, ಎಲ್ಲ ಕಾರ್ನರ್ ಕಟಿಂಗ್ ಮಾಡಿ ಹಾಕ್ತಾ ಇದ್ದೀವಿ, ಎಲ್ಲ ಕರೆಂಟ್ ಕೆಲಸನೇ. ಏನು ಮಾಡ್ತೀರಾ ನೋಡಿ. ಹಂಗಾಗಿ ನೋಡಿ, ಇದು ಕಟಿಂಗ್ ಮಾಡಬೇಕು, ಇದು ಕಟಿಂಗೆ. ಏನು ಮಾಡೋದು, ಕರೆಂಟ್ ಬರಲೇ ಇಲ್ಲ. ಹಂಗಾಗಿ ಇವತ್ತು ಶುರು ಮಾಡಿದ್ದೀವಿ. ಮತ್ತೆ ಈ ಪೀಸ್ಗಳೆಲ್ಲ ಕಾರ್ನರ್ ಕಟಿಂಗ್ ಮಾಡಬೇಕು. ಕಾರ್ನರ್ ಕಟಿಂಗಿಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಯಾವ ಥರ ಕಟ್ ಮಾಡ್ತೀವಿ, ಯಾವ ಥರ ಕೆಲಸ ನಡೆಯುತ್ತೆ ನೋಡೋಣ ಬನ್ನಿ ಇವತ್ತು. ಮಾಡು ನೋಡಿ, ಕಾರ್ನರ್ ಕಟಿಂಗ್ ಮಾಡ್ತಾ ಇದೀವಿ. ಸಣ್ಣ ಸಣ್ಣ ಪೀಸ್ಗಳು ಕಟ್ ಮಾಡಬೇಕು, ಜರುಗ್ತವೆ, ಕೈಯಾಗ ಹಿಡ್ಕೊಳಕ್ಕೆ ಕೈಗೂ ಸಿಗಲ್ಲ, ಗೇಜ್ ಪಟ್ಟಿ ತಡೀತದೆ. ಹಂಗಾಗಿ ಏನೇನು ಮಾಡ್ತಾ ಇದ್ದೀವಿ ನೋಡ್ರಿ, ಜುಗಾಡ್ಗಳು ಏನೂ ಮಾಡೋಕ್ಕಾಗಲ್ಲ ನೋಡ್ರಿ. ಈ ಥರ ಜುಗಾಡ್ ಮಾಡಿ ಈಗ ಅದು ಹಿಂದಕ್ಕೆ ಹೋಗದೆ ಇರಂಗೆ ತಳ್ಳಿ ಹಿಡ್ಕೊಬೇಕು. ಬಾ
ಇನ್ನೊಂದು ಮುಂದಕ್ಕೆ ಹೋಗಿ.
ನೋಡಿ, ಕಾರ್ನರ್ ಕಟಿಂಗ್, ಕಾರ್ನರ್ ಕಟಿಂಗು ಸ್ವಲ್ಪ ವ್ಯತ್ಯಾಸ ಬರ್ತದೆ, ಸಣ್ಣ ಪೀಸು ಅಡ್ಜಸ್ಟ್ ಮಾಡ್ಕೊಳ್ಳೋಣ. ಇದನ್ನು ತೆಗೆದುಬಿಡೋದು, ಇದನ್ನ ಇಟ್ಕೊಳೋದು.
ಫೋನ್.
ಇಲ್ಲಿ ವಿಡಿಯೋ ತೋರಿಸು.
ಫೋನ್ ರವಿ.
ಕರೆಂಟ್ ಇಲ್ದಿದ್ದ ಪರಿಸ್ಥಿತಿ ಬೇಡ ನಮಗೆ. ನೋಡಿ ಇಲ್ಲಿ ನೋಡಿ, ಇವತ್ತಿಗೆ ಇಷ್ಟು ಮುಗ್ದಿದೆ ನೋಡಿ. ಪಿಂಜಿ ಎಲ್ಲ ಕಟ್ ಮಾಡಿ ಹಾಕಿದ್ದೀವಿ, ಈ ಥರ ಕಾಣಿಸ್ತಿದೆ ನೋಡಿ. ಕಿಟಕಿ ಪಿಂಜಿನೂ ಇಲ್ಲಿ ಈ ಲೆವೆಲ್ಗೆ ಮುಗ್ದಿದೆ. ಹಾಂ, ಕರೆಂಟ್ ಇಲ್ಲ ಇಲ್ಲಿ. ಕರೆಂಟ್ ಇಲ್ದಿದ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಾ ಇದೆ. ಏನು ಮಾಡೋದು ನೋಡ್ರಿ. ಕಾರ್ನರ್ ಕಟಿಂಗ್ ಹೆಂಗೆ ಮಾಡಿದ್ದೀವಿ. ಇನ್ನು ಈ ಸೈಡ್ ಒಂದು ಬ್ಲ್ಯಾಕ್ ಬಾರ್ಡ್ರ್ ಹಾಕ್ಬೇಕು, ಮೇಲೆ ಹಾಕ್ಬೇಕು ಅಷ್ಟೇ. ಬೆಳಗ್ಗೆ ಬಂದು ಹಾಕೋಣ ಅಂತೇಳಿ ನಿಲ್ಲಿಸ್ತಾ ಇದ್ದೀವಿ ಈಗ ಸದ್ಯಕ್ಕೆ. ನೋಡಿ, ಇಷ್ಟು ಮುಗ್ದಿದೆ wood and design tiles. ಇವತ್ತಿಗೆ ಮೂರನೇ ದಿವಸನ ಇದು ಕೈಗೆ 3 ದಿವಸ ಆಯ್ತು ನೋಡಿ. ಕರೆಂಟು ಇಲ್ದಿದ್ದ ಪ್ರಾಬ್ಲಮ್ ಆಗಿ ಕೆಲಸ ನಿಂತು ನಿಲ್ಲಿಸಿ ನಿಲ್ಲಿಸಿ ಆಗ್ತಾ ಇದ್ದೀವಿ. ಏನು ಮಾಡೋಕ್ಕಾಗಲ್ಲ ಪರಿಸ್ಥಿತಿ. ನಾವು ಬೇರೆ ಹಿಂಗೆ ಮಾಡ್ತೀವಿ ಅಂತೇಳಿ ಮಾತು ಕೊಟ್ಬಿಟ್ಟಿದ್ದೀವಿ, ಹಂಗೆ ಮಾಡಬೇಕಲ್ವಾ. ಕರೆಂಟ್ ಇರಲಿ ಇಲ್ದ ಹೋಗ್ಲಿ, ನಾವು ಮಾಡಬೇಕಾಗಿರೋದು ನಮ್ಮ ಧರ್ಮ. ಮಾಡೋಣ ನೋಡಿ. ಇದು ಯಾವ ಥರ ಬಂದಿದೆ ನೋಡಿ. ಇದು ಮಾತ್ರ ಸಖತ್ ಹೈಲೈಟಾಗಿ ಕಾಣಿಸ್ತಾ ಐತೆ. ಮತ್ತು ನಾಳೆ ಬಂದು ಇರೋದನ್ನು ಕ್ಲಿಯರ್ ಮಾಡಿ ವೀಡಿಯೋ ಮಾಡ್ತೀನಿ.